ಭಾರತ ಮತ್ತು ಪಾಕಿಸ್ತಾನದ ನಡುವೆ ಹೆಚ್ಚುತ್ತಿರುವ ಉದ್ವಿಗ್ನತೆಯನ್ನ ಯಾರೂ ಊಹಿಸಿರಲಿಲ್ಲ. ಆದರೆ ಆಧ್ಯಾತ್ಮಿಕ ಮತ್ತು ಜ್ಯೋತಿಷ್ಯದ ವ್ಯಕ್ತಿಯಾಗಿರುವ ಸ್ವಾಮಿ ಯೋ ಎಂದೇ ಕರೆಯಲ್ಪಡುವ ಸ್ವಾಮಿ ಯೋಗೇಶ್ವರಾನಂದ ಗಿರಿಯವರು ರಾಷ್ಟ್ರದ ಭವಿಷ್ಯದ ಬಗ್ಗೆ ಮಾತನಾಡಿದ್ದಾರೆ. ಕಳೆದ ವರ್ಷ ರಣವೀರ್ ಅಲಾಬಾದಿಯಾ ಅವರ ರಣವೀರ್ ಶೋನಲ್ಲಿ ಕಾಣಿಸಿಕೊಂಡ ಸ್ವಾಮಿ ಯೋ ಅದ್ಭುತ ಭವಿಷ್ಯವೊಂದನ್ನ ನುಡಿದಿದ್ರು. ಮೇ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಂದು ದೊಡ್ಡ ಯುದ್ಧ ಪ್ರಾರಂಭವಾಗಲಿದೆ ಎಂದು ಅವರು ಹೇಳಿದ್ರು. ಇದೀಗ ಅವರ ಹೇಳಿಕೆ ಭಾರಿ ವೈರಲ್ ಆಗಿದೆ. ಸದ್ಯದ ಪರಿಸ್ಥಿತಿಯನ್ನ ಅವಲೋಕಿಸಿದ್ರೆ ಅವರ ಮಾತು ನಿಜವಾಗುತ್ತಾ ಎಂಬ ಪ್ರಶ್ನೆ ಎಲ್ಲರಲ್ಲೂ ಮೂಡಿದೆ. ರಣವೀರ್ ಅಲ್ಲಾಬಾದಿಯಾ ಅವರು ಸ್ವಾಮಿ ಯೋ ಅವರ ಸಂದರ್ಶನದ ಸಣ್ಣ ಕ್ಲಿಪ್ ಒಂದನ್ನ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿದ್ದಾರೆ. ವಿಡಿಯೋದಲ್ಲಿ ಆಧ್ಯಾತ್ಮಿಕ ನಾಯಕ ಮತ್ತು ಜ್ಯೋತಿಷ್ಯ ಮುನ್ಸೂಚನೆಯನ್ನ ಹಂಚಿಕೊಂಡಿದ್ದಾರೆ. ಮೇ ಮೂವತ್ತರ ಸುಮಾರಿಗೆ ಗ್ರಹಗಳ ಜೋಡಣೆ ಇರುತ್ತೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಆರು ಗ್ರಹಗಳು ತಮ್ಮನ್ನು ತಾವು ಸ್ಥಾನೀಕರಿಸುವುದನ್ನ ಒಳಗೊಂಡಿರುವ ಈ ಜೋಡಣೆಯು ಮಹಾಭಾರತ ಮತ್ತು ಇತರ ಪ್ರಮುಖ ಯುದ್ಧಗಳಂತಹ ಮಹತ್ವದ ಐತಿಹಾಸಿಕ ಘಟನೆಗಳ ಸಮಯದಲ್ಲಿ ಕಂಡುಬರುವ ಸಂರಚನೆಗಳನ್ನ ಪ್ರತಿಬಿಂಬಿಸುತ್ತೆ. ಈ ಜೋಡಣೆಯು ಭಾರತಕ್ಕೆ ಒಂದು ಭವ್ಯ ಕ್ಷಣವನ್ನ ಸೂಚಿಸುತ್ತೆ ಮತ್ತು ಇದು ಅದರ ಸುವರ್ಣ ಯುಗದ ಆರಂಭವನ್ನ ಸೂಚಿಸುತ್ತೆ ಎಂದು ವಿಶ್ವಾಸದಿಂದ ಹೇಳಬಲ್ಲೆ ಎಂದು ಸ್ವಾಮಿ ಯೋಗೇಶ್ವರಾನಂದ ಗಿರಿ ಹೇಳಿದ್ದಾರೆ.